ಮಹಿಳೆಯರು ಸ್ವಾವಲಂಬಿಯಿಂದ ಬದುಕಿ: ಈಶಪ್ಪ ವಕೀಲ್. ಹಾಲಾಪುರ ಗ್ರಾಮದಲ್ಲಿ ಶುಕ್ರವಾರ ಶ್ರೀ ವಾಲ್ಮೀಕಿ ಭವನದಲ್ಲಿ ಶ್ರೀ ಕಾಮಧೇನು ಸಂಜೀವಿನಿ ಗ್ರಾಮ ಮಟ್ಟದ ಒಕ್ಕೂಟದಿಂದ ಲಿಂಗತ್ವ ದೌರ್ಜನ್ಯ ಅಭಿಯಾನ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ್ದ ಮಸ್ಕಿ ತಾಲೂಕಿನ ವಕೀಲರ ಸಂಘದ ತಾಲೂಕಾ ಅಧ್ಯಕ್ಷರು ಈಶಪ್ಪ ದೇಸಾಯಿ ವಕೀಲರು ಉದ್ಘಾಟಿಸಿ ಮಾತನಾಡ್ತಾ, ಇಂದಿನ ಮಹಿಳೆಯರು ಸ್ವಾವಲಂಬನೆಯ ಜೀವನ ರೂಪಿಸಿಕೊಳ್ಳಬೇಕು. ಅದಕ್ಕಾಗಿ ನಮ್ಮ ಸಂವಿಧಾನದಲ್ಲಿ ಮಹಿಳೆಯರಿಗೆ ಹಲವಾರು ಕಾನೂನು ಇದ್ದು ಸರಿಯಾಗಿ ಬಳಕೆ ಮಾಡಿಕೊಳ್ಳಿ. ಮಹಿಳೆಯರಿಗೆ ಆರ್ಥಿಕ, ಶಿಕ್ಷಣ, ಸಾಮಾಜಿಕ ಸ್ವಾತಂತ್ರ್ಯ ಪಡೆದುಕೊಂಡು ಸಮಾಜದಲ್ಲಿ ಉನ್ನತವಾದ ಹುದ್ದೆ ಅಲಂಕರಿಸಿ ಎಂದು ಈಶಪ್ಪ ವಕೀಲರು ಹೇಳಿದರು. ನಂತರ ಮಾತನಾಡಿದ ಉಪನ್ಯಾಸಕರಾದ ಸಿದ್ಧಾರ್ಥ ಪಾಟೀಲ್, ಇಂದು ಪ್ರಸ್ತುತ ಸಮಯದಲ್ಲಿ ಮಹಿಳೆಯರಿಗೆ ಸರ್ಕಾರದಿಂದ ವಿಶೇಷವಾಗಿ ಅನೇಕ ಸೌಲಭ್ಯ ಸೌಕರ್ಯಗಳು ಇದ್ದು ಅವುಗಳನ್ನು ಪಡೆದು ಸಮಾಜದಲ್ಲಿ ಮುಂಚೂಣಿಗೆ ಬರಬೇಕು. ಮುಖ್ಯವಾಗಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಪ್ರಧಾನವಾಗಿ ಕೊಡಿಸಿದಾಗ ಮಾತ್ರ ನಿಜವಾದ ಸ್ವಾವಲಂಬನೆ ಸಿಗುತ್ತದೆ ಎಂದು ಉಪನ್ಯಾಸಕ ಸಿದ್ಧಾರ್ಥ ಪಾಟೀಲ್ ಹೇಳಿದರು. ಪ್ರಕಾಶ್ ವಲಯ ಮೇಲ್ವಿಚಾರಕರು ಮಾತನಾಡ್ತಾ, ಮಹಿಳೆಯರಿಗೆ ಸ್ವಯಂ ಉದ್ಯೋಗಕ್ಕಾಗಿ ನಮ್ಮ ಸಂಘದಿಂದ ಸಾಲ ಸೌಲಭ್ಯ ಕೊಡುತ್ತೇವೆ, ಅದನ್ನ ಸದ್ಬಳಕೆ ಮಾಡಿಕೊಳ್ಳಿ ಎಂದು ಪ್ರಕಾಶ್ ಮಸ್ಕಿ ವಲಯ ಮೇಲ್ವಿಚಾರಕ ಹೇಳಿದರು. ಈ ಸಂದರ್ಭದಲ್ಲಿ ಭವಾನಿ ಬಿಆರ್ಪಿ, ಜ್ಯೋತಿ ಖಜಾಂಚಿ, ಸಿಂಧು ಕೆಎಚ್ ಪಿಟಿ, ರೇಣುಕಾ ಎಂ ಬಿಕೆ, ಗದ್ದೆಮ್ಮ, ಗಂಗಮ್ಮ, ಅಶ್ವಿನಿ, ಶ್ರೀದೇವಿ ಹಾಗೂ ಗ್ರಾಮ ಪಂಚಾಯಿತಿ ಮಟ್ಟದ ಮಹಿಳೆಯರು ಉಪಸ್ಥಿತರಿದ್ದರು.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ PrajaPratidhvani Kannada ಸುದ್ದಿ ಮಾಧ್ಯಮ.